ಹಾಯ್ ಫ್ರೆಂಡ್ಸ್, ನಾನು MEGA SRIRAM CHAKRAVARTI, Yelahanka, Bengaluru. Tomato rate ಜಾಸ್ತಿ ಆಗಿಬಿಟ್ಟು ಎಲ್ಲಿ ನೋಡಿದ್ರು ಟೊಮಾಟೊ ರೇಟಿನ ಬಗ್ಗೆನೇ ಚರ್ಚೆ ಆಗ್ತಾಯಿದೆ. ಏನು ಕೆಲವ್ರು ಹೇಳ್ತಾರೆ, 5 ಕೆಜಿ ಟೊಮಾಟೊ ತಗೊಂಡು ಮನೆಗೆ ಹೋದರೆ ಹಿಂದೆ CBI ಬರ್ತದೆ ರೈಡ್ ಮಾಡೋಕ್ಕೆ, ಆ ರೇಂಜ್ಗೆ ಹೋಗ್ಬಿಟ್ಟಿದೆ ಟೊಮಾಟೊ ರೇಟ್ ಅಂತಾರೆ. ಇನ್ನು ಕೆಲವ್ರು ಹೇಳ್ತಾರೆ ಚಿನ್ನಕ್ಕೆ ಹೋಲಿಕೆ ಮಾಡ್ತಾರೆ ಟೊಮಾಟೋನ. ಅಂದರೆ 1 ಗ್ರಾಮ್ ಚಿನ್ನ 5,000 ಮೇಲೆ ಐತೆ, 1 ಕೆಜಿ ಟೊಮಾಟೊ 100 ರೂಪಾಯಿ ಐತೆ, ಚಿನ್ನಕ್ಕೆ ಹೋಲಿಕೆ ಮಾಡ್ತಾರೆ ಟೊಮಾಟೋನ. ಇನ್ನು ಇವತ್ತು ಒಂದು ಕ್ರೇಟ್ ಟೊಮಾಟೊ ತಗೊಂಡು ಚೀಲಕ್ಕೆ ಹಾಕ್ಕೊಳ್ಳೋವಾಗ ಒಂದಷ್ಟು ಹಣ್ಣು ಕೆಳಗಡೆ ಬಿದ್ದು ಲಾರಿ ಮಧ್ಯಭಾಗದಲ್ಲಿ ಹೋಗಿ ಒಂದು ಹಣ್ಣು ನಿಂತಿರ್ತದೆ. ಅಲ್ಲಿರುವಂತಹ ವ್ಯಕ್ತಿ ಹೇಳ್ತಾನೆ, ಸರ್ ಲಾರಿ ಕೆಳಗಡೆ ಟೊಮೊಟೊ ಬಿದ್ದಿದೆ, ನೀವು ಎತ್ಕೊಳ್ಳೋದಾದರೆ ಎತ್ಕೊಳ್ಳಿ, ಇಲ್ಲ ಅಂತಂದರೆ ಹೇಳಿ ನಾನೇ ಅದನ್ನು ಎತ್ಕೊತೀನಿ ಅಂತಾರೆ. ಲಾರಿ ಕೆಳಗಡೆ ದೂರಿ ಒಂದು ಟೊಮೊಟೊ ಎತ್ಕೊಂಡು ಎಷ್ಟು ಉಳಿಸ್ಬಿಡ್ತೀವಿ ನಾವು ಅಲ್ವಾ, ಯೋಚನೆ ಮಾಡಬೇಕು. ಇನ್ನು ಟೊಮೊಟೊ 100 ರೂಪಾಯಿ ರೇಟ್ ಆಗಿಬಿಟ್ಟಿದೆ ಅಂತ ಇಷ್ಟು ಚರ್ಚೆ ಮಾಡ್ಕೊಳ್ಳೋ ನಾವು ನಮ್ಮ ಮೈ ಮೇಲೆ ಹಾಕೋ ಬಟ್ಟೆ ಲೆನಿನ್ ಅಂತ ಒಂದು ಬಂದಿದೆ. ಈ ಲೆನಿನು 1,000 ರೂಪಾಯಿಂದ 3,000 ರೂಪಾಯಿವರೆಗೂ ಇದ್ರ ರೇಟ್ ಐತೆ. ಎಲ್ಲರೂ ಲೆನಿನ್ ಆಗಬೇಕು ಅಂತ ಆಸೆಯಿಂದ ಹೋಗ್ತೀವಿ, ಲೆನಿನ್ ಬಟ್ಟೆ ಕೊಡಿ ಸರ್ ಶರ್ಟ್ ಅಂತ ಕೇಳ್ತೀವಿ. ಆಗ 5% ಲೆನಿನಲ್ಲಿ ಒರಿಜಿನಲ್ ಬಟ್ಟೆ ಸೇಲ್ ಆಗ್ತಾ ಇರ್ಬೋದು, ಇನ್ನು 95% ಲೆನಿನಲ್ಲಿ ಡೂಪ್ಲಿಕೇಟೇ ಸೇಲ್ ಆಗೋದು. ಡೂಪ್ಲಿಕೇಟ್ ಲೆನಿನ್ಗೆ ಸಾವಿರಾರು ರೂಪಾಯಿ ಕೊಟ್ಟು ಬಂದು ಹೊಲ್ದು ಮೈ ಮೇಲೆ ಹಾಕ್ಕಂತೀವಿ, ಅದ್ರ ಬಗ್ಗೆ ಎಂದೂ ಚರ್ಚೆ ಮಾಡೋದಿಲ್ಲ. ಹೊಟ್ಟೆಗೆ ತಿನ್ನೋ ಟೊಮೊಟೊ ರೈತರು ದೇಶದ ಬೆನ್ನೆಲುಬು ಅಂತ ಮಾತಾಡ್ಕೊಂತೀವಿ. ಅಂಥ ರೈತರು ಬೆಳೆಸಿದಂತಹ ಟೊಮೊಟೊ 100 ರೂಪಾಯಿ ಆದರೆ ದೇಶದಲ್ಲಿ ಇಷ್ಟು ದೊಡ್ಡ ಚರ್ಚೆಗಳಾಗ್ತವೆ. ವಿಪರ್ಯಾಸ ಅಲ್ವಾ ಇದು? ಏನು ರೈತರೇನು ಲೂಟ್ ಮಾಡಿಬಿಟ್ರ? ಇವತ್ತು 100 ರೂಪಾಯಿ ಆದರೂ ಕೂಡ ರೇಟ್ ಇಲ್ಲದೆ ಇರೋವಾಗ ರೋಡಿಗೆ ತಂದು ಸುರಿದಿದ್ದಾರಲ್ವ ರೈತರು, ಆ ರೇಟ್ ಬರಲ್ಲ, ಆ ರೇಟ್ ಸಿಗಲ್ಲ ರೈತರಿಗೆ. ಅವರು ಒಂದು ಕ್ರೇಟ್ಗೆ 28 ಕೆಜಿ 27 ಕೆಜಿ ಕೊಟ್ಟು ಕ್ರೇಟ್ 1,000 1,200 ರೂಪಾಯಿಗೆ ಕೊಡ್ತಾರೆ. ಮಧ್ಯವರ್ತಿಗಳು ಆ ಕ್ರೇಟ್ನ ಡಿವೈಡ್ ಮಾಡಿ 23, 22, 24, 25 ಒಂದು ಕ್ರೇಟ್ಗೆ ಹಾಕಿ 22 ಕೆಜಿ 23 ಕೆಜಿ ಆ ಥರ ಹಾಕಿ ಒಂದು ಕ್ರೇಟು 2, 2,000, 2,200, 2,500 ಮಾರ್ತಾರೆ. ಇನ್ನು ಚಿಲ್ಲರೆ ವ್ಯಾಪಾರಿಗಳು 100 ರೂಪಾಯಿ ಕೊಟ್ಟು ಟೊಮಾಟೊ ತಂದು 20 ರೂಪಾಯಿ ಲಾಭ ಇಟ್ಕೊಂಡು ವ್ಯಾಪಾರ ಮಾಡಿದ್ರು ಕಾಲು ಕೆ ಜಿಗೆ 50 ಗ್ರಾಮ್ ಎಕ್ಸ್ಟ್ರಾ ಹೋದರೆ ಕೆ ಜಿಗೆ 200 ಗ್ರಾಮ್ ಹೋಗುತ್ತೆ. 200 ಗ್ರಾಮ್ ರೇಟು 25 ರೂಪಾಯಿ ಆಗುತ್ತೆ. ಅಂದರೆ ಅಸಲು 100 ರೂಪಾಯಿ ಆದರೆ ಅಸಲಲ್ಲೇ 5 ರೂಪಾಯಿ ಲಾಸ್ ಆಗುತ್ತೆ. ಚಿಲ್ಲರೆ ವ್ಯಾಪಾರಿಗಳಿಗೂ ಏನೂ ಸಿಗಲ್ಲ, ರೈತರಿಗೂ ಸಿಗಲ್ಲ, ಮಧ್ಯವರ್ತಿಗಳಿಗೆ ಸಿಗುತ್ತೆ. ಆದರೂ ಈ ಒಂದು ಟೊಮಾಟೊ ಬಗ್ಗೆ ಇಷ್ಟು ಚರ್ಚೆ ಬೇಕಾಗಿಲ್ಲ. ಯಾಕಪ್ಪ ಅಂತಂದರೆ ಒಂದು ದಿನಕ್ಕೆ ನಾವು ನಾಲ್ಕು ಟೀ ಕುಡಿತೀವಿ, ನಾಲ್ಕು ಸಿಗರೇಟ್ ಸೇದ್ತೀವಿ. ಅದರ ರೇಟು 100 ರೂಪಾಯಿ, 80 ರೂಪಾಯಿಂದ 100 ರೂಪಾಯಿವರೆಗೂ ಇರುತ್ತೆ. ಅದೇ 80ರಿಂದ 100 ರೂಪಾಯಿವರೆಗೂ ಖರ್ಚು ಮಾಡಿ ಒಂದು ಬುಲೆಟ್ ಬ್ರ್ಯಾಂಡ್ ರೈಸ್ 1 ಕೆಜಿ ತಗೊಂಡೋದ್ರೆ ಮನೇಲಿ ಹೆಂಡ್ತಿ ಮಕ್ಕಳ ಜೊತೆ ಎಲ್ಲರೂ ಕೂಡ ತಿನ್ಬೋದು. ಸ್ಟಾರ್ ಹೋಟ್ಲಲ್ಲಿ ಕೂಡ ಕೊಡಲ್ಲ ಬುಲೆಟ್ ಬ್ರ್ಯಾಂಡ್ ರೈಸು. ಆ ಥರ ಕ್ವಾಲಿಟಿ ರೈಸು ನಾವು ಮನೆಯಲ್ಲಿ ಹೆಂಡ್ತಿ ಮಕ್ಕಳ ಜೊತೆ ತಿನ್ಬೋದು. ಅದು ನಾವು ಮಾಡಲ್ಲ. ನಮ್ಮೊಬ್ರಿಗೆ 100 ರೂಪಾಯಿ ಖರ್ಚು ಮಾಡ್ಕೊತೀವಿ. ಟೊಮೊಟೊ 100 ರೂಪಾಯಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಅಂತೇಳಿ ಮನೆಗೆ ಟೊಮೊಟೊ ತಗೊಂಡೋಗೋದಕ್ಕೆ ಹಿಂಜರಿತೀವಿ, ಚಿನ್ನಕ್ಕೆ ಹೋಲಿಕೆ ಮಾಡ್ತೀವಿ, CBI raid ಮಾಡ್ತಾರೆ ಅಂತೇಳಿ ಮಾತಾಡ್ಕೊಂತೀವಿ, ಲಾರಿ ಕೆಳಗಡೆ ನುಗ್ಗಿ ಒಂದು ಟೊಮೊಟೊನ ಎತ್ಕೊಂತೀನಿ ಅಂತ ಮಾತಾಡ್ತೀವಿ. ಅರೆ ವಾ, ಏನು ಜನ ರೀ! ಬದಲಾಗಬೇಕು, ಬದುಕುವ ರೀತಿ ಬದಲಾಗಬೇಕು. ಜೈ ಹಿಂದ್, ಜೈ ಕರ್ನಾಟಕ.